ಕೊಂಡ್ರ ದಿನ ಎಷ್ಟು ಜನ ಸೇರ್ತಾರೆ?
ಕೊಂಡು ದಿನ ಅಯ್ಯೋ ಲೆಕ್ಕ ಯಾರು ಲೆಕ್ಕ ಹಾಕ್ತಾರೆ? ಮೀಡಿಯಾದಲ್ಲಿ ನೋಡ್ಬೇಕು ನೀವು ಆ ಲೆಕ್ಕನ.
ಕೌಂಟ್ರುಗಳಿಗಾಗಿ 3 ಕಡೆ ಊಟ ಇಕ್ತಾ ಇದ್ದಾರೆ. ಇಲ್ಲಿ ಏನು ನಡೀತಾ ಇದೆ, ಇಲ್ಲೇ ಕಮ್ಮಿ ಅಂದರೆ 20,000 ರಿಂದ 25,000 ಜನಕ್ಕೆ ಇಲ್ಲಿ ಅಡುಗೆ ಮಾಡಿದ್ದಾರೆ. ಹಿಂದೆಗಡೆ ಇನ್ನೆರಡು ಕೌಂಟ್ರಲ್ಲಿ 15,000 ಜನ, 15,000 15,000 ಆಗಿ ಟೋಟಲ್ 50,000 ಜನ ಬರುವ ನಿರೀಕ್ಷೆಯಿಂದ 50,000 ಜನಕ್ಕೆ ಊಟ ಮಾಡಿದ್ದಾರೆ. ಒಂದು 15ರಿಂದ 20 ಕ್ವಿಂಟಲ್ ಅವರೆಕಾಳು ಕೂಟ್ ಮಾಡಿದ್ದಾರೆ. ಒಂದು 25ರಿಂದ 30 ಕ್ವಿಂಟಲ್ ಅಕ್ಕಿ ಹಾಕಿ ಅನ್ನ ಮಾಡಿದ್ದಾರೆ. ಅವರೆಕಾಳು ಕೂಟು, ಅನ್ನ, ಸಾಂಬಾರು, ಪಾಯಸ ಮತ್ತು ಮಜ್ಜಿಗೆ ಎಲ್ಲ ಊಟದ ವ್ಯವಸ್ಥೆ ನಡೀತಾ ಇದ್ದು, ಮುದ್ದೆ ಎಲ್ಲ ನಡೀತಾ ಐತೆ. ಸಂಪೂರ್ಣವಾಗಿ ಬರುವಂಥ ಭಕ್ತಾದಿಗಳು ಏನಿದ್ದಾರೆ ಕೀಲಾರ ಆಲಕೆರೆ ಗ್ರಾಮಸ್ಥರು 50,000 ಜನ ಅಲ್ಲ, 1 ಲಕ್ಷ ಜನ ಬಂದ್ರು ನಾವು ಊಟ ಇಕ್ಕಕ್ಕೆ ರೆಡಿಯಾಗಿದ್ದೀವಿ. ಬರುವಂಥ ಭಕ್ತಾದಿಗಳು ಇನ್ನೂ ಬರಲಿ ಹೆಚ್ಚಿನ ರೀತಿಲಿ ಅಂತ ಕೇಳ್ಕೊತೀವಿ.
ಊಟ ಮಾಡ್ಕೊಂಡು ಹೋಗಿ ದಯವಿಟ್ಟು.
ಪಕ್ಕ ಮಾಡ್ಕೊಂಡು ಹೋಗ್ತೀವಿ.
ಸೂಪರ್ ಆಗದೆ. ಬೆಂಗಳೂರಲ್ಲಿ ಇಂಥ ಕಾಳು ಸಿಗೋದಿಲ್ಲ. ಇಡೀ ಜನ ಎಲ್ಲ ಈ ಸಲ ನಿಮ್ಮ ಮೀಡಿಯಾದಿಂದ ಕ್ರೌಡ್ ಆಗ್ಬಿಟ್ಟು ಎಲ್ಲ ಭಯಾನಕರ ಜನ. ಬಾಯಿ ಮೇಲೆ ಬೆಳ್ಳು ಮಡಿಕುವಂಥ ಕೆಲಸ ಇದು. ಈ ಸೌದೆ ಬೆಂದವೆ, ಈ ಸೌದೆ ಬೆಂದವೆ.
ವಿಡಿಯೋ ನೋಡ್ತಿರೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ ಉಂಡಾಡಿ ಗುಂಡ. ನಾನಿವತ್ತು ಇನ್ನೊಂದು ಜಾತ್ರೆನ ಹುಡ್ಕೊಂಬಂದಿದ್ದೀನಿ. ಪ್ರತಿ 12 ವರ್ಷಕ್ಕೊಮ್ಮೆ ನಡೆಯುತ್ತಂತೆ, ಆದರೆ ಈ ಸತಿ 25 ವರ್ಷಕ್ಕೆ ನಡೀತಿದೆ. 12 ವರ್ಷಕ್ಕೆ ನಡಿಬೇಕಾಗಿದ್ದ ಜಾತ್ರೆ ಕಾರಣಾಂತರಗಳಿಂದ 25ನೇ ವರ್ಷಕ್ಕೆ ಶಿಫ್ಟ್ ಆಗಿದೆ. ಇದಿರೋದು ಬಂದು ಮಂಡ್ಯ ಆಲ್ಕೆರೆ ಹತ್ರ. ಇದು ಬಂದು ಪ್ಯೂರ್ ವೆಜ್ಜು ಇಲ್ಲಿ ಸಿಗೋದು. 3 ದಿನ ನಡೆಯುತ್ತೆ. ನಾನು ನಾರ್ಮಲಾಗೆ ನಿಮಗೆ ಗವಿಸಿದ್ದೇಶ್ವರ ಆದಮೇಲೆ ಎಲ್ಲನೂ ನಾನು ನಿಮಗೆ ನಾನ್ ವೆಜ್ ತೋರಿಸ್ತಾನೇ ಇದ್ದೆ. ಆದರೆ ಇದು ತುಂಬ ದಿನ ಅದು ಲಾಂಗ್ ಗ್ಯಾಪ್ ಆದಮೇಲೆ ಒಂದು ದೊಡ್ಡ ಅನ್ನದಾಸೋಹ, ಅದು ಕೂಡ ವೆಜ್ಜು. ಅದು ವೀರಭದ್ರ ಸ್ವಾಮಿ ದೇವಸ್ಥಾನ ಹಿಂದೆ ಕಾಣಿಸ್ತಿದೆಯಲ್ಲ, ಅದು ವೀರಭದ್ರ ಸ್ವಾಮಿ ದೇವಸ್ಥಾನ. ಇದು ಪ್ರತಿ 12 ವರ್ಷಕ್ಕೆ ನಡೀತಾ ಇದ್ದಿದ್ದು ಈಗ 25 ವರ್ಷಕ್ಕೆ ನಡೀತಿದೆ. ನಾನು ನಿಮಗೆ ವರ್ಷದ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಎಲ್ಲೆಲ್ಲಿ ಜಾತ್ರೆಗಳಾಗುತ್ತೋ ಅಲ್ಲೆಲ್ಲ ನಾನು ಇದ್ದೇ ಇರ್ತೀನಿ ಅಂತ. ಆದಷ್ಟು ಪ್ರಯತ್ನ ಪಡ್ತೀನಿ ಕವರ್ ಮಾಡೋದಕ್ಕೆ ಅಂತ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅಂತ. ಬಟ್ ಕೆಲವೊಂದು ಜಾತ್ರೆಗಳನ್ನ ಕಾರಣಾಂತರಗಳಿಂದ ಬಿಡಬೇಕಾಯ್ತು. ಯಾಕಂದ್ರೆ ನಾನು 6 to 3 right shift ಇರೋದ್ರಿಂದ ಕೆಲವೊಂದು ಕಡೆ ಹೋಗೋಕ್ಕಾಗಿಲ್ಲ ನನ್ನ ಕೈಲೂ. ಸೊ ಈ ಜಾತ್ರೆನ ನಾನು ಹೆಂಗೆ ತಿಳ್ಕೊಂಡೆ ಅಂದರೆ ರೀಲ್ಸಲ್ಲಿ ನೋಡ್ತಾ ಇದ್ದೆ. ಇಲ್ಲಿ ವಿಶ್ವಕ್ಕೆ ದೊಡ್ಡ ಕೊಂಡ ನಡೆಸ್ತಾರಂತೆ. ಕೆಳಗಡೆ ಗುಂಡಿ ತೋಡಿ ಅಲ್ಲಿಂದ ಹಿಡಿದು ಮೇಲೆ ಇಲ್ಲಿಂದ ಇದು ಅಲ್ಲಿ ಇಲ್ಲೊಂದು ಬಸವ ಇದೆ, ಇಲ್ಲಿಂದ ಹಿಡಿದು ಆ ಬಸವವರೆಗೂ ದಾರ ಕಟ್ತಾರೆ. ಆ ದಾರ ಕಟ್ಬಿಟ್ಟು ಆ ಕೊಟ್ಟಿಗೆಗಳನ್ನ ನೀಟಾಗಿ ಜೋಡಿಸ್ತಾರೆ. ಅದು 18 ಅಡಿ ಬರುತ್ತಂತೆ. 18 ಅಡಿ ಅಂತ ಒಬ್ರು ಅಂತಾರೆ, ಇನ್ನು 24 ಅಡಿ ಅಂತ ಇನ್ನೊಬ್ರು ಅಂತಾರೆ. ಸೊ ನನಗೆ ಬಂದಿರೋ ಮಾಹಿತಿ ಪ್ರಕಾರ 18 ಅಡಿ. ಆಮೇಲೆ ಉದ್ದ ಬಂದು 72 ಅಡಿ ಅಂತೆ. ಸೊ ಇಲ್ಲಿಂದ ಹಿಡಿದು ಅಲ್ಲಿವರೆಗೂ 72 ಅಡಿ ಇರುತ್ತಂತೆ. ಇದು ನೋಡೋದಕ್ಕೆ ಇದು 6 ಅವರಲ್ಲಿ ನಿಮಗೆ ಆ ಕೊಟ್ಟಿಗೆ ಕೊಂಡ ಆಗ್ಬಿಟ್ಟಿರುತ್ತಂತೆ. ಅಷ್ಟು ಅವೇ ಕೂಡ ಬರಲ್ಲ ಅಂತ ಹೇಳ್ತಾ ಇದ್ರು. ಎಲ್ಲ ದೈವ ಮಹಿಮೆ. ನನಗೂ ಅಷ್ಟು ಗೊತ್ತಿಲ್ಲ ಇದ್ರ ಬಗ್ಗೆ ಎಷ್ಟೊಂದು ಇನ್ಫಾರ್ಮೇಷನ್ನು. ನಾನು ಕೂಡ ರೀಲ್ಸು ಅವ್ರ ಇವ್ರ ಹತ್ರ ಕೇಳ್ಕೊಂಡಿರೋದೆ. ಸಂಪೂರ್ಣ ಮಾಹಿತಿನ ಇಲ್ಲಿ ಊರು ಹಿರಿಯರು ಯಾರು ಇರ್ತಾರೋ ಅವ್ರ ಹತ್ರ ಕೇಳಿ ತಿಳ್ಕೊಂಡು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಸಮಯ 9 ಗಂಟೆ, ಎಲ್ಲ ಮುಗಿಸೋಷ್ಟ್ರಿ 2 ಗಂಟೆ ಅಷ್ಟಲ್ಲಿ ಮುಗಿಸ್ಕೊಂಡು ಪಟ್ಟಂತ ಬೆಂಗಳೂರು ಓಡಬೇಕು. ಯಾಕಂದರೆ 6 ಗಂಟೆ ನಂದು ಲಾಗಿನ್ ಇದೆ. ಸೊ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿಕೊಂಡು ಹೋಗೋಣ ಅಂತ. ಇನ್ನು ಫುಡ್ ಬಂದು 3 ಕಡೆ ನಡೀತಿದೆ ಅಂದರೆ ಅನ್ನದಾಸೋಹ ಬಂದು 3 ಕಡೆ ನಡೀತಿದೆಯಂತೆ. 40,000 ರಿಂದ 50,000 ಜನ ಸೇರೋ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಇನ್ನು ಇದರಲ್ಲಿ ಕೊಂಡು ಟೈಮಲ್ಲಿ 4 ಲಕ್ಷ ಜನ ಸೇರಿದ್ರಂತೆ. ಈಗ ನೋಡಬೇಕು, ಹೋಗಿ ಅಲ್ಲಿ ಹಿರೀಕರ ಹತ್ರ ಮಾತಾಡಿಸಿ ಏನೇನು ಮಾಡಿದ್ದಾರೆ, ಏನೇನು ಎತ್ತ ಅಂತ ತಿಳ್ಕೊಂಡು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಾದರೂ ತಪ್ಪಾಗಿ ಮಾಹಿತಿ ಕೊಟ್ಟಿದ್ರೆ ಕ್ಷಮಿಸ್ಬಿಡಿ, ನನಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ, ಎಷ್ಟು ತಿಳ್ಕೊಂಡು ನಾನು ತಿಳಿಸ್ಕೊಟ್ಟಿದ್ದೀನಿ, ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಬನ್ನಿ ಈಗ ಹಾಗೆ ಊರೆಲ್ಲ ಒಂದು ರೌಂಡ್ ಹೊಡ್ಕೊಂಡು ಅನ್ನದಾಸು ಕಡೆ ಹೋಗಿ ಊರಿಕರ ಹತ್ರ ಮಾತಾಡ್ಸೋಣ, ಅಂದರೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ನಮ್ಮ ಜೊತೆ ಊರಿನ ಮುಖ್ಯಸ್ಥರಿದ್ದಾರೆ, ಈ ಜಾತ್ರೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹತ್ರನೇ ಇಂಚಿಂಚು ಕೇಳಿಕೊಂಡು ಹಂಗೆ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಕೃಷ್ಣಪ್ಪ ಅಂದ್ಬಿಟ್ಟು ಕೀಲಾರ್ದು.
ಸರ್ ತಮ್ಮ ಹೆಸರು? ಕೃಷ್ಣಪ್ಪ ಅಂತ. ಸರ್, ಈ ಜಾತ್ರೆ ಎಷ್ಟು ವರ್ಷಕ್ಕೊಂದ್ಸತಿ ನಡೆಯುತ್ತೆ? ಈ ಜಾತ್ರೆನ ಊರಬ್ಬನ?
ಇದು ಊರಬ್ಬ, ಇದು ಜಾತ್ರೆ ಅಂತ ಏನಲ್ಲ, ಊರಬ್ಬ ಇದು.
ಹಾಂ ಹ್ಞೂ ಹ್ಞೂ ಹ್ಞೂ
ಊರಬ್ಬನ ಇದು ನಮ್ಮ ತಾತರ ಕಾಲದಿಂದಲೂ 12 ವರ್ಷ ಒಂದ್ಸಲ ಮಾಡಬೇಕು ಅಂತ ಪದ್ಧತಿ ಐತೆ ಇದು.
ಹಾಂ ಹಾಂ.
ಅದು ಕಾರಣಾಂತರದಿಂದ ಮುಂದಕ್ಕೆ ಹೋಗ್ತಾ ಇರ್ತದೆ.
ಇದು ಬಂದು ಪ್ಯೂರ್ ವೆಜ್ಜು.
Pure veg, ದೇವ್ರು ವೀರಭದ್ರ.
ದೇವ್ರು ಯಾವುದು? ವೀರಭದ್ರ. 12 ವರ್ಷಕ್ಕೊಂದ್ಸತಿ ಮಾಡ್ತೀರಾ?
12 ವರ್ಷದಲ್ಲಿ ಮಾಡುವಂಥ ಪದ್ಧತಿ ಇದು.
ಎಷ್ಟು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀರಾ?
ಈಗ ನಮಗೆ ಇದು, ನನಗೆ 54 ವರ್ಷ, ನನಗೆ ಮೂರನೇ ಹಬ್ಬ ಇದು.
ಹಾಂ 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 ಹಾಂ
ಮೂರನೇ ಹಬ್ಬ ಅಂದರೆ ಇದು 13 ಒಂದ್ಸಲ 12 ವರ್ಷಕ್ಕೊಂದ್ಸಲ ಮಾಡಬೇಕು ಅಂತಿರ್ತೀವಲ್ಲ, ಮಧ್ಯ ಎಲೆಕ್ಷನ್ ಬರ್ತದೆ, ಏನೋ ಒಂದು ಗಾಚಾರ ಬರ್ತದೆ.
ಹ್ಞೂ ಹ್ಞೂ
ಆಮೇಲೆ ನಾವು ದೇವ್ರು ಕೇಳಬೇಕು.
ಹ್ಞೂ ಹ್ಞೂ
ದೇವ್ರು ಕೇಳಬೇಕಾದ್ರೆ ನಾವು ಹೂವು ಕೊಟ್ಟು ದೇವ್ರು ಕೇಳಿದಾಗ ಹೂವು ಕೊಡಲಿಲ್ಲ ಅಂತಂದರೆ ಹಬ್ಬ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ஒரு ವರ್ಷನೂ ಹೂವು ಕೇಳಬೇಕು, ಕೊಡಲಿಲ್ಲ ಅಂದರೆ ಹಬ್ಬ ಮಾಡೋಂಗಿಲ್ಲ. ಹಿಂಗೆಲ್ಲ ಮುಂದಕ್ಕೆ ಹೋಯ್ತಾ ಇರ್ತದೆ.
ಹಾಂ ಹಾಂ ಹಾಂ
ಆಮೇಲೆ ಒಂದು ಸಲ ಕೊರೋನಾ ಬಂತು, ಈಗ 5 ವರ್ಷದಲ್ಲಿ ಕೊರೋನಾ ಬಂತು, ನಿಂತೋಯ್ತು.
ಹ್ಞೂ ಹಾಂ
ತಿರ್ಗಾ ಹೂವು ಕೇಳ್ದೋ, ಹೂವು ಕೊಡಲಿಲ್ಲ.
ಹಾಂ ಹಾಂ
ಈಗ 25 ವರ್ಷಕ್ಕೆ ರೆಡಿ ಮಾಡಿ ಹೂವು ಕೊಡ್ತು, ಈಗ ಹಬ್ಬ ಮಾಡಿದ್ದೀವಿ.
ಹಾಂ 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 ಹಾಂ. ಅಂದರೆ ಲಾಸ್ಟ್ ಮಾಡಿದ್ದು ಯಾವಾಗ?
ಲಾಸ್ಟ್ ಮಾಡಿದಾಗ 2001,
2001. ಅಂದರೆ 12 ವರ್ಷಕ್ಕೆ ಮಾಡ್ಬೇಕಾದ್ರೆ ಇವಾಗ 25 ವರ್ಷಕ್ಕೆ ಮಾಡ್ತಾ ಇದ್ದೀರಾ?
25ನೇ ವರ್ಷಕ್ಕೆ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ
ಅದು ಪದ್ಧತಿ ಏನು ಅಂತಂದರೆ ಸೌದೆ ಕಡಿದು, ಸೌದೆ ಏರೋದು ಎಲ್ಲ ಕೀಲಾರ್ದವ್ರದ್ದು.
ಹ್ಞೂ ಹ್ಞೂ. ಕೀಲಾರ್ದವ ಬೇರೆ ಊರವರಾ?
ಪಕ್ಕದೂರು 1 ಕಿಲೋಮೀಟ್ರು.
ಪಕ್ಕದವ್ರವ್ರು. ಹಾಂ ಹಾಂ
ಇದು ಅಣ್ಣ ತಮ್ಮದಿರು ಊರು ಅಂತಲೇ ಹೆಸರುವಾಸಿಗೆ. ಯಾಕೆ ಅಂದರೆ ಸೋಮೇಶ್ವರ ಅಪ್ಪ, ನಮ್ಮಲ್ಲಿ ಸೋಮೇಶ್ವರ ಐತೆ ಕೀಲಾರದಲ್ಲಿ, ಅವನು ತಂದೆ, ಇವನು ಮಗ ವೀರಭದ್ರ.
ಹಾಂ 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 ಹಾಂ. ಓಕೆ.
ಆ ರೀತಿನಲ್ಲಿ ಇದು ನಡ್ಬಂದ ಆದಿ.
ಹ್ಞೂ ಹ್ಞೂ.
ಅದರಿಂದ ಎರಡು ಗ್ರಾಮಗಳು ಅವಳಿ ಜವಳಿ ಗ್ರಾಮಗಳು ಅಂತ ಏನಂತೀವಿ ನಾವು ಹಿಂದೆ, ಅದೇ ಥರ
ಅಂದರೆ ಎರಡು ಊರು ಸೇರ್ಕೊಂಡು ಹಬ್ಬ ಮಾಡೋದಾ?
ಆ ಎರಡು ಊರು ಸೇರ್ಕೊಂಡು ಹಬ್ಬ ಮಾಡೋದು.
ಹಾಂ. ಈ ಕೊಂಡ ಬಂದು ದೊಡ್ಡ ಕೊಂಡ ಅಂತ ಕೇಳ್ಪಟ್ಟೆ.
ಇಡೀ ವಿಶ್ವಕ್ಕೆ ದೊಡ್ಡ ಕೊಂಡ, ಅದರಲ್ಲಿ ಎರಡು ಮಾತಿಲ್ಲ.
ದೊಡ್ಡ ಕೊಂಡ. ಹಾಂ ಹಾಂ ಹಾಂ.
ಕೊಂಡ ಇರ್ಬೋದು, ಬೇರೆಯವರು ಇರ್ಬೋದು, ಅವೆಲ್ಲ ಸಣ್ಣ ದಪ್ಪ ಇರ್ಬೋದು ಸೌದೆ, ಅದರಲ್ಲಿ ನಂಬರ್ 1 ಇದು.
ಇಡೀ ವೇದಿಕೆ
ಇಡೀ ವಿಶ್ವಕ್ಕೆ ದಪ್ಪ ಸೌದೆ ಹಾಕಿ 18 ಅಡಿ ಎತ್ತರ, 18 ಅಡಿ ಎತ್ತರ,
18 ಅಡಿ.
ಏಯ್ ಅಳತೆ ಮಾಡಿ ಸುಮ್ಮನಿರ್ರಿ ಸುಮ್ಮನಿರ್ರಿ.
ವಾದ ಮಾಡಿ.
18 ಅಡಿ ಎತ್ತರ, 72 ಅಡಿ ಉದ್ದ, 3 ಅಡಿ ಆಳ, 5 ಅಡಿ ಅಗಲ, 5 ಅಡಿ ತಾಳು.
ಹಾಂ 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 ಹಾಂ.
ಕೊಂಡದ ಬಾಯಿ ಏನೈತೆ ಅದು 3 ಅಡಿ ಆಳ, 5 ಅಡಿ ಅಗಲ. ನಾವು ಸೌದೆ ಜೋಡಿಸೋದು 12 ಅಡಿಯಿಂದ 14 ಅಡಿ ಅಡ್ಡ ಸೌದೆ ಜೋಡಿಸ್ತೀವಿ.
ಹಿಂಗಿಂಗೆ 14?
ಹಾಂ, ಹಿಂಗೆ ಹಿಂಗೆ ಅಡ್ಡ ಅಡ್ಡ ಹಿಂಗೆ ಹಿಂಗೆ 18 ಅಡಿ.
ಅಡ್ಡ ಹಿಂಗಿಂಗೆ ಹಿಂಗೆ ಹಿಂಗೆ 18 ಅಡಿ, ಹಿಂಗಿಂಗೆ 72 ಅಡಿ.
ಹಾಂ, ಅಲ್ಲಿ ನಮ್ಮದು ಬಸವನ ಕೊಂಬೈತೆ, ಆ ವೀರಭದ್ರಪ್ಪಂದು ಬಸವನ ಕೊಂಬೈತೆ.
ಹಾಂ.
ಆ ಬಸವನ ಕಂಬಕ್ಕೆ ದಾರ ಕಟ್ತಾರೆ.
ಹ್ಞೂ ಹ್ಞೂ.
ಆ ದಾರ 18 ಅಡಿಗೆ, ಭೂಮಿಯಿಂದ 18 ಅಡಿಗೆ ಇರ್ತದೆ.
ಓಕೆ.
ಇವತ್ತು ಅಳತೆ ಮಾಡಿದ್ರು ಅದು 18 ಅಡಿಗೆ.
ಹಾಂ
ಆ 18 ಅಡಿಗೆ ಸೌದೆ ಫಿನಿಶಿಂಗ್ ಮಾಡ್ಬೇಕು ನಾವು.
ಹಾಂ ಹಾಂ ಹಾಂ
ಸೌದೆ ಫಿನಿಶಿಂಗ್ ಮಾಡ್ತೀವಲ್ಲ, ಆ ಫಿನಿಶಿಂಗ್ ಮಾಡಿ ಎಲ್ಲ ಕ್ಲಿಯರೆನ್ಸ್ ಆದಮೇಲೆ ಮಳೆ ಉಯ್ಯುವ ಪದ್ಧತಿ ಇರ್ತದೆ.
ಹಾಂ. ಹ್ಞೂ.
ಮಳೆ ಬಂದೇ ಬರ್ತದೆ.
ಹಾಂ, ಮಳೆ ಬರತ್ತೆ. ಹಾಂ.
ಜೋಡಿಸಾದ್ಮೇಲೆ 3-3.5 ದಿವಸ ಸೌದೆ ಜೋಡಿಸಿದ್ದೀವಿ, 3 ದಿವಸನೂ ಮಳೆ ಬಂದೈತೆ.
ಹ್ಞೂ ಹ್ಞೂ
ಇಡೀ ಜನ ಎಲ್ಲ ಈ ಸಲ ನಿಮ್ಮ ಮೀಡಿಯಾದಿಂದ ಕ್ರೌಡ್ ಆಗ್ಬಿಟ್ಟು ಎಲ್ಲ ಭಯಾನಕರ ಜನ.
ಹ್ಞೂ ಹ್ಞೂ.
ಬಾಯಿ ಮೇಲೆ ಬೆಳ್ಳು ಮಡಿಕುವಂಥ ಕೆಲಸ ಇದು. ಈ ಸೌದೆ ಬೆಂದವೆ, ಈ ಸೌದೆ ಬೆಂದವೆ ಅನ್ನೋದನ್ನ 12 ಗಂಟೆ ಹೊತ್ತಿಗೆ ಭಗವಂತ ಕ್ಲಿಯರ್ ಮಾಡ್ಬಿಟ್ಟ.
ಕೊಂಡ್ರ ದಿನ ಎಷ್ಟು ಜನ ಸೇರ್ತಾರೆ?
ಕೊಂಡು ದಿನ ಅಯ್ಯೋ ಲೆಕ್ಕ ಯಾರು ಲೆಕ್ಕ ಹಾಕ್ತಾರೆ? ಮೀಡಿಯಾದಲ್ಲಿ ನೋಡ್ಬೇಕು ನೀವು ಆ ಲೆಕ್ಕನ.
ಹಾಂ ಹಾಂ
ಅಯ್ಯೋ ಶಿವ, ಅದ ಹೇಳಕ್ಕೆ ಆಗಲ್ಲ.
ಹಾಂ ಹಾಂ.
ಬಂದು ಬಂದು ಸೌದೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ
ಸೌದೆ ಎಷ್ಟೋ ಜನ ಕೊಂಡ ನೋಡೋಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ 3 ದಿನ ಸೌದೆ ನೋಡೋಕ್ಕೆ ಜಾಗ ಇರಲಿಲ್ಲ.
ಅದು ದಿನ ಒಂದೇ ದಿನ ನೋಡಕ್ ಆಗಲ್ಲ.
ನೈಟ್ 6 ಅವರ್ಗೆ ಬೆಂದೋಯ್ತು, ಎಲ್ಕ ಪೆಚ್ಚಾಗೋಯ್ತು ಜನಕ್ಕೆಲ್ಲ.
ಹಾಂ ಹಾಂ ಹಾಂ.
ಆ ರೀತಿ ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಹಬ್ಬ ಮಾಡಬೇಕಾದ್ರೆ ನಾವು ಕೀಲಾರದಿಂದ ಪ್ರಥಮವಾಗಿ ಒಂದು ಮೆಸೇಜ್ ಕಳಿಸ್ತೀವಿ ಆಲ್ಕೆರೆಗೆ.
ಹ್ಞೂ ಹ್ಞೂ ಹ್ಞೂ.
ಆಲ್ಕೆರೆಗೆ ಮೆಸೇಜ್ ಕಳಿಸ್ಬೇಕಾದ್ರೆ ಒಂದು ಲೆಟ್ರ್ ಮುಖಾಂತರ ಮೆಸೇಜ್ ಕಳಿಸ್ತೀವಿ. ಮೆಸೇಜ್ ಕಳಿಸಿದ್ಮೇಲೆ ಅವರು ಬನ್ನಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಆ ಬನ್ನಿ ಅಂತ ಹೇಳಿದಾಗ ನಾವು ಆಲ್ಕೆರೆಗೆ ಹೋಗಿ ಮಾತುಕತೆ ಮಾಡ್ತೀವಿ.
ಹಾಂ ಹಾಂ.
ಯಾವ ರೀತಿ ಮಾಡೋದು, ಹೆಂಗೆ ಮಾಡೋದು ಅಂತ ಯಜಮಾನ್ರೆಲ್ಲ ಕೂತ್ಕೊಂಡು ಮಾತುಕತೆ ಮಾಡ್ತಾರೆ. ಮಾತುಕತೆ ಮಾಡಿದಾಗ ಇಂಥ ದಿವಸ ನೀವು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿ ಹೂವು ಕೇಳೋಣ ಅಂತ ಹೇಳ್ತಾರೆ.
ಹ್ಞೂ
ಆಗ ಎರಡೂ ಗ್ರಾಮದವರು ಬೆಳಗಿನ ಜಾವ ಸೂರ್ಯ ಉದಯ ಆಗೋದ್ರೊಳಗೆ ಆ ಯಪ್ಪಂಗೆ ಪೂಜೆ ಮಾಡಿ ಹೂವು ಇಡ್ತಾರೆ.
ಹಾಂ ಹಾಂ. ಎಲ್ಲಿ ಕೀಲಾರ್ದವರು?
ಆ ಹೂವು ಕೀಲಾರ್ದವರು ಆಲ್ಕೆರೆಯವರು ಎರಡೂ ಸೇರಿ ಇಲ್ಲಿ ವೀರಭದ್ರಪ್ಪ ತಾವು ಬೆಳಗಿನ ಜಾವ ಬಂದು ಆ ಹೂವು ಇಟ್ಟು ಆ ಪೂಜಾರಿಗಳು ನಾವು ಮುಂದೆ ಯಜಮಾನ್ರುಗಳೆಲ್ಲ ಮುಂದೆ ಕೂತ್ಕೋತಾರೆ.
ಹ್ಞೂ. ಹಾಂ ಹಾಂ.
ಆ ಹೂವು ಬಲಗಡೆ ಬೀಳ್ತು ಅಂದರೆ ಹಬ್ಬಕ್ಕೆ ಆಚರಣೆ ಶುರು, ಒಪ್ಪಿಗೆ ಕೊಟ್ಟಂಗೆ.
ಹಬ್ಬಕ್ಕೆ ಒಪ್ಪಿಗೆ ಕೊಟ್ಟಂಗೆ.
ಆ ಒಪ್ಪಿಗೆ ತಗೊಂಡು ನಾವು ತಿರ್ಗಾ ಮತ್ತೆ 2 ಗ್ರಾಮದವರು ಸೇರಿ ಏನು ಮಾಡಬೇಕು, ಎತ್ತು ಮಾಡಬೇಕು ಅನ್ನೋದನ್ನ ಮೀಟಿಂಗ್ ಮಾಡ್ಕೊಂಡು ಹಬ್ಬ ಮುಂದುವರಿಸ್ತೀವಿ. 3 ತಿಂಗಳು ಮುಂಚಿತವಾಗಿ ಮುಂದುವರಿಸ್ತೀವಿ.
ಎಷ್ಟು ದಿನ ನಡೆಯುತ್ತೆ ಹಬ್ಬ?
ಇದು ಮಾಮೂಲಿ 3 ದಿನ.
3 ದಿನ. ಮೊದಲನೇ ದಿನ ಏನು?
3 ದಿನ. ಮೊದಲನೇ ದಿನ ಹೋಮ ನೇಮ ಏನೋ ಇರ್ತದೆ ದೇವಸ್ಥಾನದಲ್ಲಿ, ಅವೆಲ್ಲನೂ ಮಾಡ್ಕೊಂಡು ಆಮೇಲೆ ಮೀಸಲು ನಿಂತಿರೋದು ಒಂದು ದಿವಸ ಇರ್ತದೆ.
ಹಾಂ ಹಾಂ ಹಾಂ. ಮೀಸಲು ತರೋದಂದರೆ?
ಮೀಸಲು ಒಂದು 500 ಜನದಿಂದ 1000 ಜನ, 2000 ಜನ ಗಂಟ್ಲು ಚೊಂಬಲ್ಲಿ ಈ ಹೊಳೆಯಿಂದ ನೀರು ತರ್ತೀವಿ.
ಹಾಂ ಹಾಂ ಅಂದರೆ ದೇವ್ರಿಗೆ ಹಾಂ ಹಾಂ ಹಾಂ
ದೇವ್ರಿಗೆ ಅಭಿಷೇಕಕ್ಕೆ ಅದೇನು ಪದ್ಧತಿ ಇರ್ತದೆ ಅದು ತರ್ತೀವಿ.
ಅದು ಮೊದಲನೇ ದಿನ.
ಮೊದಲನೇ ದಿನ.
ಹಾಂ
ಎರಡನೇ ದಿನ ಹೋಮ ಅವು ಇವು ಹೋಮ ಕುಂಡ ಮಾಡ್ಕೊಳ್ತಾರೆ ಆ ಪೂಜಾರಿಗಳು.
ಹಾಂ ಹಾಂ
ಮಾಮೂಲಿ ಮೂರನೇ ದಿನಕ್ಕೆ ಮಂಗಳವಾರ ಸಾಯಂಕಾಲ ಆ ಟೈಮಿಂಗ್ಸ್ ನೋಡ್ಕೊಂಡು 5 ಗಂಟೆ 5 ನಿಮಿಷಕ್ಕೆ ಈ ಸಲ ಕೊಂಡ ಹಚ್ಚಿದ್ವಿ. 2 ಗಂಟೆ ಬಂಡಿ ಮಾಡ್ತೀವಿ. ಬಂಡಿ ಅದು ಕೀಲಾರದಿಂದ ದನಗಳು ಬರ್ತವೆ.
ಹಾಂ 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 ಹಾಂ
ಒಂದು ಗಂಟೆಯಿಂದ 2 ಗಂಟೆ ಒಳಗೆ ನಾವು ಕೀಲಾರದಿಂದ ಇಲ್ಲಿ 3 ಗಂಟೆಗೆ ಬರ್ತೀವಿ.
ಹಾಂ ಹಾಂ
ಎತ್ತುಗಳು ಇಟ್ಕೊಂಡು ಅದಕ್ಕೆ 4 ಏರ್ ದನಗಳಿರ್ತವೆ. ಅವು ಯಜಮಾನ್ರವು ಅಂತಲ ಫಿಕ್ಸ್ ಮಾಡಿರ್ತೀವಿ.
ಹಾಂ ಹಾಂ
ಅದು ಎಷ್ಟೇ ವರ್ಷ ಆಗಿರ್ಬೋದು ಅವರೇ ಯಜಮಾನ್ರು ಆ ಮನೆತನನೇ ಬರಬೇಕು ಅಂತ ಫಿಕ್ಸ್ ಮಾಡಿರ್ತಾರೆ ನಮ್ಮ ತಾತನ ಕಾಲದಿಂದಲೂ.
ಹಾಂ ಹಾಂ ಹಾಂ
ಅದೇ ಥರ ಅದೇ ಮನೆಯವರು ದನ ತಂದು ಇಲ್ಲಿ ಹಾಲ್ಕೆರೆಗೆ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಕೀಲಾರದಲ್ಲೆಲ್ಲ ಬರ್ತೀವಿ.
ಹಾಂ
ಕೀಲಾರದಿಂದ ಬಂದು ಏನಾಯ್ತದೆ, ಇಲ್ಲಿ ಅದೇ ಹಾಲ್ಕೆರೆ ಯಜಮಾನ್ರು 4 ಬಂಡಿಗಳನ್ನ ತಯಾರು ಮಾಡಿರ್ತಾರೆ.
ಹಾಂ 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 ಹಾಂ
ಅವರು ಇಂಥವರೇ ಹತ್ತಬೇಕು ಬಂಡಿಗೆ ಅಂತ ಗುಡ್ಡಪ್ತಿರ್ಗೆ ಹೇಳಿ ಅವರು ಅದೇ ಮನೆ ತಂದವರು ಬಂಡಿ ರೆಡಿ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಆ ಬಂಡಿಗೆ ನಮ್ಮ ದನನ ಕಟ್ಕೋತೀವಿ. ಒಂದನೇ ಬಂಡಿ ಯಾರು, ಎರಡನೇ ಬಂಡಿ ಯಾರು, ಮೂರನೇ ಬಂಡಿ ಯಾರು, ನಾಲ್ಕನೇ ಬಂಡಿ ಯಾರು ಅಂತ ಕಟ್ಕೊಂಡು ಅದನ್ನ 1 ಗಂಟೆ ಆಚರಣೆ ಮಾಡ್ತೀವಿ ಕೊಂಡು ಸುತ್ತ. ಯಾವುದು ಜಾತಿ ಭೇದ ಯಾವುದು ಇಲ್ದಂಗೆ ಪರ ಮಾಡಿ ಆನಂದವಾಗಿ ಊಟ ಮಾಡ್ಕೊಂಡು ಹೋಗ್ತಾರೆ. ಈಗ ಎಷ್ಟು 20,000 ರಿಂದ 25,000 ಜನ.
ಇದು ಊಟದ್ದು ನಾಲ್ಕನೇ ದಿನನಾ?
ಇದು ನಾಲ್ಕನೇ ದಿನ.
ಎಷ್ಟು ಜನ ಬರ್ತಾರೆ?
30,000 ಜನಕ್ಕೆ ಊಟ.
ಹಾಂ, ಮೂರು ಥರ.
3 ತಾವು ಪೆಂಡಲ್ ಹಾಕಿದ್ದೀವಿ.
ಓಕೆ.
3 ತಾವು ಪೆಂಡಲ್ ಹಾಕಿದ್ದೀವಿ.
ಹಾಂ
30,000 ಜನ ಗಂಟ ಮೇಲೆ ಬರ್ಬೋದು, ಕಮ್ಮಿನೇ ಬರ್ಬೋದು.
ಹಾಂ
30,000 ಜನಕ್ಕೆ ಅಡುಗೆ ಮಾಡಿ ಅವರೇ ಮುದ್ದೆ, ರೈಸು, ಪಾಯಸ ಈ ಎಲ್ಲ ಊರವರು ಸೇರಿ ಎಲ್ಲ ಅಕ್ಪಡಿ ಅಂತ ಹೇಳ್ತೀವಿ.
ಹಾಂ
ಅದಕ್ಕೆ ಅಕ್ಪಡಿ ಅಂತ ಹೇಳ್ತೀವಿ.
ಹ್ಞೂ
ಅಕ್ಪಡಿ ಅಂತಂದರೆ ಅವರೆಕಾಳು, ಮುದ್ದೆ, ಹಸಿಟ್ಟು, ಅಕ್ಕಿ, ಹುಡಿ, ಸಾಂಬಾರು, ಉಪ್ಪು ಏನು ಬೇಕಾದ್ರೂ ಕೊಡ್ಬೋದು. ಅದು
ಅಂದರೆ ನಾಲ್ಕನೇ ಅಂದರೆ ಜನಗಳು ಕೊಡೋದಾ ಇದೆಲ್ಲ?
ಜನಗಳು ಕೊಡೋದು. ಆ ಜನಗಳು ಕೊಟ್ಟಂಥ ಪದಾರ್ಥನ ತಂದು ನಾವು ಇಲ್ಲಿ ಅಡುಗೆ ಮಾಡ್ತೀವಿ.
ಓ, ಯಾವುದು ನೀವು ತೊಗೊಳೋದಲ್ಲ, ಜನಗಳು ಕೊಡೋದು ದಾನದ ರೂಪದಲ್ಲಿ.
ದಾನದ ರೂಪದಲ್ಲಿ ಜನ ಕೊಡ್ತಾರಲ್ಲ, ಅದನ್ನೇ ಅಡುಗೆ ಮಾಡಿ ನಾವು ಉಣ್ಣಕ್ಕೆ ಬಡಿಸ್ತೀವಿ. ಹಂಗೆ ಮಾಡಿ ಈಗ ಅದ್ದೂರಿಯಾಗಿ ಆಚರಣೆ ನಡೀತದೆ. ಈಗ ನೀವು ಊಟ ಮಾಡಿ.
ಅಂದರೆ ಮೂರು ಕಡೆ ಅಂತ ಅಂದರೆ ಎಷ್ಟೆಷ್ಟು ಜನಕ್ಕೆ? ಅಂದರೆ ಸಮವಾಗಿ.
3 ಕಡೆ ಸಮವಾಗಿ ಹಂಚಿರ್ತೀವಿ ಇಷ್ಟೇ.
ಆಗಲೇ ಏನೋ ಹೇಳ್ತಿದ್ರಿ, ಇಲ್ಲಿಷ್ಟು ಕಾಳುಗಳೇನೋ ಹೇಳ್ತಾಯಿದ್ರಿ.
ಆಭರಣ ಎಲ್ಲ ಇತ್ಗೆ ಅದೇ ಅವರೇ ಕಾಳು, ಇದು ಸಾಂಬಾರ್ಗೆ ಹಾಕ್ತೀವಲ್ಲ, ಬೇಳೆಕಾಳು, ತಗಣಿಕಾಳು ಅವೆಲ್ಲ ಜನ ಕೊಟ್ಟಿರುವಂಥದ್ದೆಲ್ಲ ಕಾಳೆಲ್ಲ ಸಾಂಬಾರ್ಗೆ ಹಾಕಿರ್ತೀವಿ.
ಹಾಂ, ಇದಕ್ಕೆ ಯಾರು ಬೇಕಾದ್ರೂ ಬಂದು ಕೊಡ್ಬೋದು, ನಿಮ್ಮೂರವರೇ ಅಂತ ಏನಿಲ್ಲ.
ಯಾರು ಬೇಕಾದ್ರೂ ಕೊಡ್ಬೋದು, ನಮ್ಮೂರವ್ರೆ ಅಂತೇನಿಲ್ಲ, ಹೊರಗಡೆ ಯಾರು ಬೇಕಾದ್ರೂ ಕೊಡ್ಬೋದು.
ಯಾರ ದಾನಿಗಳು ಯಾರು ಬೇಕಾದ್ರೆ
ಹಾಂ ಹಾಂ
ಎಲೆ, ನೀರು, ಅಕ್ಕಿ, ಕಾಳು ಬೇರೆ ಭಕ್ತಾದಿಗಳೆಲ್ಲ ಕೊಡ್ತಾರೆ. ಅಕ್ಕಿ ಹರಕೆ ಹೊತ್ಕೊಂಡು ಇಲ್ಲ ಕೊಡಲೇಬೇಕು ಅದನ್ನ ಪ್ರಸಾದ ರೂಪದಲ್ಲಿ.
ಅಂದರೆ ಅವ್ರವ್ರ ಹರಕೆ ಹೊತ್ಕೊಂಡಿರ್ತಾರೆ. ಹಾಂ
ಮಾಮೂಲಿ ನಾವು ಇಲ್ಲಿ ಪ್ರಸಾದ ಮಾಡಬೇಕಾದ್ರೆ ಎಲ್ಲರ ಮನೆದು ಸೇರಬೇಕು.
ಹ್ಞೂ ಹ್ಞೂ
ಆ ರೀತಿ ಒಂದು ಸಾರಾಟ ಮಾಡಿರ್ತೀವಿ, ಸಾರಿಸಿರ್ತೀವಿ ತಮಟೆ ಹೊಡೆದು.
ಹ್ಞೂ ಹ್ಞೂ ಹ್ಞೂ
ಹಾಲ್ಕೆರೆ, ಕೀಲಾರ ಎರಡರಲ್ಲೂ ಸಾರಿಸಿರ್ತೀವಿ. ಯಾರು ಏನು ಬೇಕಾದ್ರೂ ಕೊಡ್ಬೋದು, ಯಾವ ಜಾತಿನಾರು ಕೊಡ್ಬೋದು, ಅದರಲ್ಲಿ ಜಾತಿ ಭೇದ ಇಲ್ಲ.
ಅವ್ರಿಷ್ಟ ಏನು ಬೇಕಾದ್ರೂ ಕೊಡ್ಬೋದು, ಜಾತಿ ಮತ ಭೇದ ಇಲ್ಲ. ಹ್ಞೂ.
ಯಾರು ಬೇಕಾದ್ರೂ ಬಂದು ಆ ಜಾಗಕ್ಕೆ ಒಂದು ಜಾಗ ಫಿಕ್ಸ್ ಮಾಡಿರ್ತೀವಿ, ಆ ಜಾಗಕ್ಕೆ ಬಂದು ಬೀಳ್ತದೆ. ಅದನ್ನ ತಗೊಂಡು ನಾವು 3 ಭಾಗ ಹಂಚ್ಕೊಳ್ತೀವಿ. 3 ಭಾಗ ಹಂಚಿ 3 ಸಮಾನವಾಗಿ ಬೇಯಿಸೋಕ್ಕೆ ಹೇಳಿರ್ತೀವಿ. ಕೌಂಟ್ರು 3 ಕೌಂಟ್ರು ಮಾಡಿದ್ದೀವಿ. ಎಲ್ಲಿ ಯಾರು ಬೇಕಾದ್ರೂ ಎಲ್ಲಿ ಊಟ ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ನೀ ಇಲ್ಲೇ ಮಾಡಬೇಕು ಅಲ್ಲೇ ಮಾಡಬೇಕು ಅಂತೇನಿಲ್ಲ.
ಕ್ರೌಡ್ ಆಯ್ತು ಅಂತ ಮುಹೂರ್ತ ಮಾಡಿದ್ವಿ.
ಮುಹೂರ್ತ ಮಾಡಿದ್ದೀವಿ. 3 ತಾವು ಅದ್ದೂರಿಯಾಗಿ ಆನಂದವಾಗಿ ನಡ್ಕೊಂಡು ಹೋಗ್ತದೆ.
ಏನು ತೊಂದರೆ ಏನಿಲ್ಲ.
ಹಾಂ ಹಾಂ ಹಾಂ.
ಇವತ್ತು ಸಾಯಂಕಾಲ ತೇರಿರ್ತದೆ, ಮೆರವಣಿಗೆ ಸಾಯಂಕಾಲ 7ರಿಂದ 8 ಗಂಟೆಗೆ ತಯಾರಾಯ್ತದೆ ಹಾಲ್ಕೆರೆಯಲ್ಲಿ.
ಸಾಯಂಕಾಲ ಎಷ್ಟೊತ್ತಿಗೆ ತೇರು? ಹ್ಞೂ ಹ್ಞೂ.
ನಿನ್ನೆ ಕೊಂಡಾದ ಕೊಂಡೋದ ದಿವಸ ಬುಧವಾರ ಬೆಳಗ್ಗೆನೆ ಕೊಂಡ ಆದಮೇಲೆ ನಮ್ಮೂರಿಗೆ ದೇವ್ರು ಬರ್ತು. ಇಡೀ ಕೀಲಾರ ಎಲ್ಲನೂ ಸಾಯಂಕಾಲ 6 ಗಂಟೆ ಗಂಟೆ ಮೆರವಣಿಗೆ ಮಾಡಿಸಿ ಹಾಲ್ಕೆರೆ ಕಳಿಸ್ಕೊಟ್ವಿ.
ಹಾಂ ಹಾಂ.
ಇವತ್ತು ಈ ಪೊರೆ ಎಲ್ಲ ಮುಗಿಸ್ಕೊಂಡು ಹಾಲ್ಕೆರೆಯಲ್ಲಿ ಮೆರವಣಿಗೆ.
ಹಾಂ ಹಾಂ. ಇದು ಊಟದಲ್ಲಿ ಏನೇನು ಮಾಡಿಸಿದ್ದೀರಾ?
ಊಟದಲ್ಲಿ ಅವರೆಕಾಳು ಮುದ್ದೆ.
ಹಾಂ.
ನಮಗೆ ಹಳ್ಳಿ ಅಂತಂದಮೇಲೆ ಅವರೆಕಾಳು ಮುದ್ದೆನೇ ಟೇಸ್ಟು, ಯಾವುದೇ ಪೊರ ಅಲ್ಲಿ ಅವರೆಕಾಳು ಮುದ್ದೆನೇ.
ಹ್ಞೂ. ಪೊರ ಅಂದರೆ?
ಅವರೆಕಾಳು ಮುದ್ದೆನೆ.
ಈ ಪೊರ ಅಂದ್ರೆ ಇದೆಯೇ ಊಟದ್ದು.
ಪೊರೆ ಅಂದರೆ? ಪೊರ ಅಂದರೆ? ಹಾಂ, ಓಕೆ.
ನಾವು ಫಂಕ್ಷನ್ ಅಂತೀವಿ ನೀವು ಸಿಟಿಲಿ, ನಾವು ಪೊರ ಅಂತೀವಿ.
ಹ್ಞೂ ಹ್ಞೂ ಹ್ಞೂ.
ಅನ್ನ ಸಂತರ್ಪಣೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಅಷ್ಟೇ, ಇದೇ ಮುಖ್ಯ.
ಹಾಂ, ಅನ್ನ ಸಂತರ್ಪಣೆ. ಹಾಂ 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 ಹಾಂ
ಅವನಿಗೆ ವೀರಭದ್ರಂಗೆ ನಮ್ಮ ತಾತನ ಕಾಲದಿಂದವೇ ಅದು ಬಂದಿರೋದು ಮುದ್ದೆ, ಅವರೆಕಾಳು, ಪಾಯಸ, ಮಜ್ಜಿಗೆ.
ಹಾಂ ಹಾಂ
ಇದರಲ್ಲಿ ವಿಶೇಷ ಏನಿಲ್ಲ, ಲಾಡು ಅಂತೆ, ಸ್ವೀಟ್ ಅಂತೆ, ಅದೇನು ವಿಶೇಷನೇ ಇಲ್ಲ.
ಹಾಂ ಹಾಂ.
ವಿಶೇಷ ಅವರೆಕಾಳು ಮುದ್ದೆನೆ, ಎರಡ ಅನ್ನ, ಸಾಂಬಾರು, ಪಾಯಸ, ಮಜ್ಜಿಗೆ, ಇಷ್ಟೇ
ಎರಡೇ ಅವರೆಕಾಳು ಮುದ್ದೆ, ಅನ್ನ, ಪಾಯಸ, ಇಷ್ಟೇ, ಮಜ್ಜಿಗೆ. ಇವಾಗ ತೇರು ಮುಗೀತು ಅಂದರೆ ಮುಗೀತು.
ಮುಗೀತು.
ಹಬ್ಬ ಇವತ್ತಿಗೆ ಮುಕ್ತಾಯವಾಗುತ್ತೆ.
ಊಟ ಎಷ್ಟೊತ್ತಿಗೆ ಮುಗಿಯುತ್ತೆ?
ಊಟ ಒಂದು 2 ಗಂಟೆ 3 ಗಂಟೆ ಇರುವವರೆಗೂ, ಜನ ಬರುವವರೆಗೂ ಮಾಡ್ತಾ ಇರ್ತೀವಿ.
ಅಡುಗೆ ಆಗೋಯ್ತು, ಇನ್ನು ಮಾಡ್ತಾ ಇದ್ದೀರಾ?
ಹಾಂ, ಅಡುಗೆ ಆಗೋಯ್ತು, ಏನೋ ಶಾರ್ಟೇಜ್ ಅಂದರೆ ತಿರುಗಿ ಮಾಡ್ಕೋತೀವಿ.
ಪ್ರಸಾದ ಇರುವವರೆಗೂ
ಎಷ್ಟು ಕ್ವಿಂಟಲ್ ಮಾಡಿದ್ದೀರಾ?
ಈಗ ಅವರೆಕಾಳು ಒಂದೊಂದು ಕೌಂಟ್ರಿಗೆ 5-5 ಕ್ವಿಂಟಾಲು, ಹಾಂ 15 ಕ್ವಿಂಟಾಲು, 15 ಕ್ವಿಂಟಾಲು.
5-5. ಅವರೆಕಾಳು 5-5 ಕ್ವಿಂಟಲ್ ಮಾಡಿದ್ದೀರಾ? 15 ಕ್ವಿಂಟಲ್ ಮೂರು. ಅವರೆಕಾಳು 15 ಕ್ವಿಂಟಾಲು, ರೈಸು
ಹ್ಞೂ, ರೈಸು ಅಲ್ಲಿಗೆ 15 ಅಂತಂದರೆ ಇದು 5 5 ಅದು 15 20-25 ಕ್ವಿಂಟಲ್ ರೈಸ್ ಬೇಯ್ತದೆ.
25 ಕ್ವಿಂಟಲ್ ಮೂರು ಸೇರಿಸಿ.
ಹಾಂ ಹಾಂ, 5 ಕ್ವಿಂಟಾಲು ಹಸಿಟ್ಟು ಮಾಡಿದ್ದೀವಿ ಇಲ್ಲಿಗೆ.
ಮುದ್ದೆ
ಮುದ್ದೆಗೆ ರಾಗಿಗೆ 5 ಕ್ವಿಂಟಲ್ ಹಸಿಟ್ಟು ಐತೆ. ಅಲ್ಲಿ ಒಂದು 3 ಅಂದರೆ 8 10 ಕ್ವಿಂಟಲ್ ಹಸಿಟ್ಟು ಐತೆ.
10 ಕ್ವಿಂಟಲ್ ಮುದ್ದೆ, 5 ಕ್ವಿಂಟಲ್.
ಹಾಂ, 10 ಕ್ವಿಂಟಲ್ ಮುದ್ದೆ, 15 ಕ್ವಿಂಟಲ್ 18 ಕ್ವಿಂಟಲ್ ರೈಸು.
ಹಾಂ, ಓಕೆ. ಹಬ್ಬದ ಬಗ್ಗೆ ಇಷ್ಟೊಂದು ಮಾಹಿತಿ ಕೊಟ್ಟರೆ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ, ಕೊಟ್ವಲ್ಲ. ಊಟ ಮಾಡ್ಕೊಂಡೋಗಿ ದಯವಿಟ್ಟು.
ಆ ಪಕ್ಕ ಮಾಡ್ಕೊಂಡು ಹೋಗ್ತೀವಿ.
ಸೂಪರ್ ಆಗದೆ. ಬೆಂಗಳೂರಲ್ಲಿ ಇಂಥ ಕಾಳು ಸಿಗೋದಿಲ್ಲ.
ಅದನ್ನೇ ಸರಿಯಾದ ಅದು ಇತಿಹಾಸ ಹೆಚ್ಚು ಕಮ್ಮಿ.
ಹೌದಾ? ಅವೆಲ್ಲ ಸುಮ್ಮನೆ ಆಯ್ತು ಸಾಕು ಅಷ್ಟೇ. ಅವೆಲ್ಲ ಹಿಂದಕ್ಕೆ ಹೋದ್ರೆ ಹೋಯ್ತಾ ಇರ್ತದೆ, ಹೋಗ್ತಾ ಇರ್ತದೆ.
ಹೌದು, ಹೋಗ್ತಾ.
ಊಟ ಮಾಡ್ಕೊಂಡು ಹೋಗಿ.
ಹಾಂ, ಸರಿ. ಅಂತೂ ಇಂತೂ ಊಟ ಮಾಡಿದ್ದಾಯಿತು. ಊಟ ಮಾಡ್ಕೊಂಡು ಹೋಗಿ ಹೋಗಿ ಅಂತ ಹೇಳಿದ್ರು. ನಾನು ಕೂಡ ಕೂತ್ಕೊಂಡು ಊಟ ಮಾಡಿದೆ, ಹೊಟ್ಟೆ ತುಂಬಿದೆ. ಊರಿನ ಹಿರಿಕರ ಜೊತೆ ಮಾತಾಡಿ ಈ ಜಾತ್ರೆ ಬಗ್ಗೆ, ಅಂದರೆ ಈ ಹಬ್ಬದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿ 12 ವರ್ಷಕ್ಕೆ ಈ ಹಬ್ಬ ನಡೆಯುತ್ತೆ. ಹಾಗೆ ಈ ವರ್ಷ 25 ವರ್ಷ ಏನಕ್ಕಾಯಿತು ಅಂದರೆ 12 ವರ್ಷಕ್ಕೆ ನಡಿಬೇಕಾಗಿದ್ದ ಹಬ್ಬ 25 ವರ್ಷಕ್ಕೆ ಏನಕ್ಕೆ ನಡೀತಿದೆ ಅಂತಲೂ ನಿಮಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ.
ಊಟ ಬಂದು ಮುದ್ದೆ, ಅವರೆಕಾಳು, ಅನ್ನ, ಸಾಂಬಾರು, ಮಜ್ಜಿಗೆ, ಪಾಯಸ ಇಷ್ಟು ಕೂಡ ಇತ್ತು. ಸಮಯ ಆಲ್ಮೋಸ್ಟ್ ಅಲ್ಲಿ 1 ಗಂಟೆ ಆಗಿದೆ. ಇನ್ನು ಬೆಂಗಳೂರು ಓಡಬೇಕು, ಯಾಕಂದರೆ 6 ಗಂಟೆಗೆ ನಂದು ಲಾಗಿನ್ನು. ನಿನ್ನೆ ರೀಲ್ಸಲ್ಲಿ ನೋಡ್ತಾ ಇದ್ದೆ, ಈ ದೇವಸ್ಥಾನದ ಬಗ್ಗೆ ಗೊತ್ತಾಗಿ ಪಟ್ ಅಂತ ಇವತ್ತು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಬಂದೆ. ಸೊ ನಂಗೆ ಹೊಟ್ಟೆ ತುಂಬಿತು. ಹಂಗೆ ಇನ್ನೊಂದು ಏನು, ಈ ವರ್ಷದಲ್ಲಿ ಇನ್ನೊಂದು ಹಬ್ಬ ನಿಮಗೆ ತೋರಿಸಿದ್ದೀನಿ. ಅದು ಕೂಡ ಎಲ್ಲ ಬರೀ ನಾನ್ ವೆಜ್ ತೋರಿಸ್ತಾ ಇದ್ದೆ, ಈ ಸತಿ ವೆಜ್ನ ತೋರಿಸಿದ್ದೀನಿ. ಇನ್ನೂ ಎಷ್ಟೆಷ್ಟಾಗುತ್ತೋ ಹಬ್ಬಗಳು, ಜಾತ್ರೆಗಳು ಎಲ್ಲ ಕಡೆ ಸುತ್ಕೊಂಡು ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಇದೇ ಥರ ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡ್ಬೇಕಾದ್ರೆ ನೀವು ಇಷ್ಟೇ ಇನ್ಸ್ಟಾಗ್ರಾಮ್ಗೆ ಹೋಗಿ ಉಂಡಾಡಿ ಗುಂಡನ ಫಾಲೋ ಮಾಡಿ, ಹಂಗೆ ಯೂಟ್ಯೂಬಿಗೆ ಬಂದು ಈ ವಿಡಿಯೋನ ಲೈಕು, ಶೇರು, ಆದಷ್ಟು ಜನಕ್ಕೂ ಈ ದೇವಸ್ಥಾನದ ಬಗ್ಗೆ ಗೊತ್ತಾಗಲಿ. ಹಂಗೆ ಈ ದೇವಸ್ಥಾನ ಬಂದು ಮುಜರಾಯಿ ಇಲಾಖೆಗೆ ಸೇರಿದೆಯಂತೆ. ಹಾಗೆ ಈ ಜಾತ್ರೆ ಬಗ್ಗೆ ಎಲ್ಲರಿಗೂ ಗೊತ್ತಾಗಲಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಊರೂರು ಸುತ್ತಕೊಂಡು ಎಲ್ಲೆಲ್ಲಿ ಜಾತ್ರೆ, ಎಲ್ಲೆಲ್ಲಿ ಒಳ್ಳೊಳ್ಳೆ ಫುಡ್ಗಳು ಸಿಗುತ್ತೋ ಎಲ್ಲ ಕಡೆ ಸುತ್ಕೊಂಡು ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಹಾಗೆ ಬಂದಾಗಿಂದ ನನ್ನ ಜೊತೆಗೆ ಒಬ್ಬರು ನಿಂತಿದ್ದಾರೆ. ಅವ್ರ ಹೆಸರು ನನಗೂ ಗೊತ್ತಿಲ್ಲ. ಅವ್ರ ಹೆಸರು, ತಮ್ಮ ಹೆಸರು?
ಮನು ಅಂತ.
ತಮ್ಮ ಹೆಸರು?
ಮನು ಮನು ಅಂತ.
ಮನು ಅಂತ. ನಿಮ್ಮ ಹೆಸರು, ನಿಮ್ಮ ಅಕೌಂಟು?
ನಮ್ಮ ಅಕೌಂಟು ಮನು ಏರ್ 2659.
ಮನು
Manu air 2659.
2659 ಅಂತನಾ? ಅವರು ಕೂಡ ಲೋಕಲಿ ಅಂದರೆ ಹಳ್ಳೀಲಿ ಒಂದು ವೀಡಿಯೋಗಳು ಮಾಡಿಕೊಂಡು ಪೇಜ್ನ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಕೂಡ ಸಪೋರ್ಟ್ ಮಾಡಿ. ಅವ್ರ ಪೇಜ್ನ ನಾನು ಇನ್ನೊಂದು ಸತಿ ಇದ್ರಲ್ಲಿ ಹಾಕ್ತೀನಿ, ವೀಡಿಯೋ ಮೇಲೆ ಹಾಕ್ತೀನಿ. ಸೊ ಫಾಲೋ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಮುಂದೆ ಒಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಈಗ ಸದ್ಯಕ್ಕೆ ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ಯಾವ ವೀಡಿಯೋ ಬರುತ್ತೋ ನನಗೂ ಗೊತ್ತಿಲ್ಲ. ಜಾತ್ರೆ ಆದರೆ ಜಾತ್ರೆ, ಫುಡ್ದಾದರೆ ಫುಡ್ದು, ಯಾವುದೋ ಒಂದು ಒಟ್ಟಿನಲ್ಲಿ ಹಾಕೇ ಹಾಕ್ತೀನಿ. ಸೊ ಸಪೋರ್ಟ್ ಮಾಡ್ತಾಯಿರಿ. ಮುಂದೆ ಸಿಗೋಣ. ಟಾಟಾ, ಬಾಯ್ ಬಾಯ್.
Bye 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 bye.